ಹುಡುಗರು ಅಂತ ಐತಿ ಬಡ ಮೇಲೆ ಆಗದ ಐತಿ, ಈ ಜಾಗದಾಗ ಬರವೈತಿ. ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೊಂಬಿಲ್ಲ, ಸತ್ತವರಿಗೆ ಜೀವವಿಲ್ಲ, ಜೀವ ಹೋದ ಮೇಲೆ ಸುಡುಗಾಡಿಗೆ ಒಯ್ಯವರಲ್ಲ. ಸತ್ಯವಲ್ಲಿ ಹೇಳ್ತೀರಪ್ಪ, ನಾ ಸ್ವಾಮಿ ಅಲ್ಲ. ಹ್ಮ್ ಹ್ಮ್ ಊರಾಗ ಸಿಕ್ಕಾಪಟ್ಟಿ ಸಾಲ ಮಾಡೇನ್ರಿ. ಸಾಲಗಾರರು ಬೆನ್ನ ಹತ್ತಿ ಬಿಟ್ರು. ಹೇಳ್ತೀನಿ ಮಗ, ಇನ್ನೇನು ಜೀವನನ ಬ್ಯಾಸರ ಆಗ್ಬಿಟ್ರಿ ನನಗ. ಹೋಗಿ ಹೊಳಿ ಹಾಕೊಂಡು ಹೊಂಟಿದ್ದೆ, ಅಲ್ಲೊಬ್ಬ ಸಾಧು ಇವೆಲ್ಲ ಬಿಚ್ಚಿಟ್ಟು ನೀರಾಗ ಶಿವ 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 ಅಂತ ನೋಡ್ತಿದ್ದ. ಅದನ್ನ ನೋಡಿದ ಮಗ ನಾನು ಯಾಕೆ ಸಾಯ್ಬೇಕು, ಇವನ್ನ ಹಾಕೊಂಬಂದ್ ಹರ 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 ಅಂತ ಹಾಕೊಂಬಂದ್ಬಿಟ್ಟೆ. ಹೌದು, ಬೆಳಿಗ್ಗೆ ತಕ್ಷಣ ಚಾ ಕುಡಿದ ಮಗನ ಅಲ್ಲ ನಾನು, ಶರೆ ಕುಡಿದ ಮಗ. ನೋಡ್ ಕೈ ಕಾಲು ನಗಕತ್ತಾವು. ಇವತ್ ನಮ್ಮ ತೀರ್ಥಕ್ಕೆ ರೊಕ್ಕಿಲ್ದಂಗ ಆತಲ್ಲ, ಏನ್ ಮಗ? ಹಾ ಹಾ, ಹುಡುಕೋ ಬಳ್ಳಿ ಕಾಲಿಗೆ ತೊಡಕತ್ತಂಗ ನನ್ನ ಓಲ್ಡ್ ಲವ್ವರ್ ಚೆಲುವಿ ಈ ಕಡೆ ಬರಕತ್ತಾಳ. ಬರಲಿ ಬರಲಿ, ಸಿಗ್ಲಾರ್ದ ಬಾಳ ದಿವಸ ಆಗಿ ನನ್ನ ಕೈಯ ಸಿಕ್ಕಿದ್ದೀರಿಕಿ. ಇವತ್ತಿ ಸುಳ್ಳೊಂದು ಸುಟ್ಟೊಂದು ಹೇಳಿ ಈ ಕಡೆ ತೀರ್ಥ ರೊಕ್ಕ ಮಾಡ್ಬಾರ್ದು. ಬರ್ಲಿ ಬರ್ಲಿ. ಹುಡುಗರು ಒಂದು ಐದು ಬಡ ಮೇಲೆ ಆಗದ ಐತಿ, ಈ ಜಾಗದಾಗ ಬಲವೈತಿ. ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೊಂಬಿಲ್ಲ, ಸತ್ತವರಿಗೆ ಜೀವವಿಲ್ಲ, ಜೀವ ಹೋದ ಮೇಲೆ ಸುಡುಗಾಡಕ್ಕೆ ಒಯ್ಯುವರಲ್ಲ.
ಯಪ್ಪ, ಸತ್ರ ಸುಡ್ಗಾಡಕ ಒಯ್ತಾರ. ಏನ ಮನೆಯಲ್ಲಿ ಪೂಜೆ ಮಾಡ್ತಾರನ್ರಿ?
ಯಾಕ ನೀ ಇನ್ನೂ ಆಸ್ಪತ್ರೆ ನೋಡಿಲ್ಲ?
ಆಸ್ಪತ್ರೆ ಇಲ್ಲ.
ಹಾ, ನೋಡಿಲ್ಲ?
ಇಲ್ಲ.
ಈಗ ಸಾಯ್ತಿತ್ತು, ಇನ್ನೊಂದು ತಾಸಿಗೆ ಸಾಯ್ತು ನಮ್ಮ ಪೇಷಂಟ್ ಕೂಡ. ನರ್ಸ್ ಬಾಯ್ ಬಂದು ಕೈ ಹಿಡಿದು ಈಗ ಯಾಕೆ ಸಾಕು ಮತ್ತಾರು ಸಾಯಂಗಿಲ್ಲ ಅವ. ಡಾಕ್ಟರ್ ಹೇಳಿ ಕಳ್ಸಾನ, ತೊಗೊಂಡೋಗಿದ್ದಾನ ಅಂತ ಹೇಳಿ.
ಅಯ್ಯ, ನೀವು ಸ್ವಾಮಿಗಳೇನ್ರಿ?
ಇಲ್ಲ, ಕೂದಲ ತುಂಬ
ಹಂಗ್ಯಾಕ್ರಿ?
ಆಕಾರ ನೋಡ್ತೀವಿ. ಸ್ವಾಮಿಗಳು ಅಂದ್ರೆ ಕೇಳ್ತಾರೆ ಮತ್ತೆ ಹೊಳ್ಳೆ
ಹಂಗೆಲ್ಲ ಸ್ವಾಮಿಗಳಂತ ಕೇಳಿ ಭವಿಷ್ಯ ಯಾಕ್ ಬರುತ್ತೆ ನಿಮಗ?
ಹೇಳ್ತಾರಲ್ಲ, ಹಿಂದಾದದ್ದು ಮುಂದಾಗೋದು, ಸದ್ಯ ನಡೆಯೋದು, ಇದ್ದದ್ದು ಇರ್ಲಾರ್ದು, ಸುಳ್ಳೊಂದು ಸೊಟ್ಟೊಂದು ಎಲ್ಲ ಹೇಳ್ತೀವಿ ನಾವು.
ಹೇಳ್ರಲ್ಲ.
ಹಿಂದಿಂದು ಹೇಳ್ತೀವಿ, ಮುಂದಿಂದ ಹೇಳ್ತೀವಿ.
ಅಲ್ಲ, ಹಿಂದಿಂದ ಓಕೆ, ಮುಂದಿಂದ ಹೆಂಗ ಹೇಳವ್ರು?
ಮುಂದಿಂದು ನಡಬರ್ಕಿಂದ ಅದು ಬೇರೆ ಐತಿ.
ನಡ್ಬರ್ಕಿಂದೇನು? ನಂದು ಹೇಳ್ರಂಗ.
ನೀ ತೋರ್ಸಕ್ ಕಟ್ಟಿದ್ರ ಅದನ್ನು ನೋಡಿ ಹೇಳ್ತೀನಿ,
ಏನ ಹಂಗಾರ ಹೇಳು ಅಯ್ಯಪ್ಪ, ಹೇಳ್ರಿ ನಂದು.
ಹಂಗಾಲ್ ನೋಡಿ ಹೇಳ್ತೀನಿ ಅಂತ ಹೇಳಿದ್ದೆ ಹೇಳ್ತೇನೆ. ಆದ್ರೆ ನೀ ಕೊಡ್ಬೇಕಾಗತ್ತೆ.
ಏನ?
ಅಲ್ಲಿ ಕೊಡ್ತೀನಿ ಅಂದ್ರೆ ಹೇಳ್ತೀನಿ ಮತ್ತೆ.
ಓಯ್, ಏನ ಹಂಗೇನಪ್ಪ, ಬಾಳ ವರ್ಷ ಸಿಕ್ಕಿನಂತ ನೀ ಏನ್ ಕೌನ್ಸ್ನಾಗ ಜಡಕತ್ತಿ ಅಲ್ಲ?
ದಕ್ಷಿಣ ದಕ್ಷಿಣ
ಅಯ್ಯ, ಎಷ್ಟ್ ಬೇಕು ಹೇಳಿ.
ಒಂದ್ ನೈಂಟಿಗೆ ಅರವತ್ತು ರೂಪಾಯಿ ಆಗೈತಿ ಈಗ.
ಏನ ಅನ್ನಕತ್ತಿ?
ಅದು ತೀರ್ಥ ನಿಮಗೆ ಗೊತ್ತಾಗ ಮಾತಲ್ಲ, ಇದು ಸ್ವಗತ ಮಾತು. ನೀನೊಂದು ನಿನಗೊಂದು ಕಂಟಕ ಐತಿ ಬಾರೆ, ಆ ಕಂಟಕ ತಪ್ಪಿಸ್ಬೇಕಾದ್ರೆ ನೀನು ನೂರ ಒಂದು ಕೊಟ್ಟರು ಸಾಕು.
ನನಗ ಏನು ಚಿಲ್ರ ಸ್ವಾಮಿಗಳಿದ್ರಿ ನೀವ? ಅಟ್ಟ ನೂರ ಒಂದ್.
ಹ್ಮ್ ಚಿಲ್ರೆ
ನಾ ಎಲ್ಲಿ ಬಾಳ್ ಕೇಳ್ತೀರ ಅಂತ ಮಾಡಿದ್ದೆ ನಾನು.
ಮೊದ್ಲ ಗೊತ್ತಾಗಿಲ್ಲ ಮರ, ಒಂದ್ ಐದು ಸಾವಿರ ರೂಪಾಯಿ ಕೇಳ್ತಿದ್ನಿ ಅಂತಾಗ.
ನನ್ನ ಹತ್ರ ಅಷ್ಟಿಲ್ರಿ, ನನ್ನ ಹತ್ರ
ಹಾ, ಎಷ್ಟು
ಹತ್ತು ರೂಪಾಯಿ.
ಹತ್ತು ರೂಪಾಯಿ.
ಹ್ಮ್
ಅಯ್ಯೋ, ಇದ್ರಾಗ ಥರ್ಟಿನೂ ಬರಂಗಿಲ್ಲ.
ಏನ ಅನ್ನಕತ್ರಿ ಮತ್ತ?
ಇದು ಸೊಗಟ ಮಾತ್ರ ನಮ್ದು ಸಿಕ್ಕಟ್ಟ ಶಿವ.
ನೋಡ್ರಲ್ಲ.
ಏನಾಗುದದ ನಮಗ? ಏ, ಈ ಕೈ ಬೇಡ ನಮಗ, ನೀರುಂಡು ಕೈ ಬೇಕು.
ಹ ನೀರುಂಡ ಕೈಯ
ಹೆಣ್ಮಕ್ಳು ಎಡಗೈ ಬೇಕಂದೆ.
ಹೊಲಸ ಇಟ್ಕೊಂಡು ಏನ್ ಮಾಡ್ತೀರಿ?
ಹೆಣ್ಮಕ್ಳು ಎಡಗೈ ನೋಡಿದ್ರೆ ಬರೋಬ್ಬರಿ ಆಗೋದದು.
ಹೌದಾ?
ನಿಮ್ಗೇನ್ ಗೊತ್ತೈತಿ? ಬಾಯಲ್ಲಿ ದೂರ ನಿಂದ್ರ ಬೇಡ. ದೂರ ನಿಂತಂದ್ರೆ ನಮ್ಗೆ ಹೇಳಕ್ ಬರಂಗಿಲ್ಲ. ಅದು ದೇವ್ರು ಬಂದಿದ್ದು ಹೊಳ್ಳಿ ಹೋಗ್ಬಿಡ್ತಾನ ಅದಕ್ಕೆ.
ಏನ್ರಿ ಹೊಲಸು ಹೋಗಕತ್ತೀರ ಕೈ ಮೇಲೆ?
ಮನೆ ಒರೆಸಿ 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 ಗಿರಿ ಸೌದಿರ್ತಾವ ತಮ್ಮ ಇಲ್ಲಿ.
ನೀವೇನ್ರಿ ಎಲ್ಲಿ ಕತ್ತಿಕೋಕತ್ತೀರಲ್ರಿ?
ಒರೆಸ್ಬೇಕು ಬೇಡ ಕೈ ಅದು.
ಏ ಯಪ್ಪ, ನಾ ವರ್ಸ್ಕೋತೀನಿ ಹಿಂಗ ಹಿಂಗ ಹಿಂಗ.
ಅದು ನೀವು ಒರ್ಸೋದು ಬೇರೆ ಆಗುತ್ತೆ, ನಾವು ಒರ್ಸೋದು ಬೇರೆ ಆಗುತ್ತೆ.
ಇದೇನ್ ಕಂಡಿರ್ತ ಯವ್ವ ನಾನು? ನೀವ್ಯಾ ಸ್ವಾಮಿ ಹೆಂಗಸರು ಅಂದ್ರೆ ಕಂಡಿರಲ್ಲ, ಯಾರು ಮೀಸಲಾಕತ್ತೀರಲ್ಲ?
ಯಾಕ ಸಿಗ್ಲಾರ್ದ ಬಾದಿ ಸಿಗುತ್ತಲ್ಲ. ಅದು ಏನಾಗಿತ್ತಪ್ಪ ಅಂದ್ರ ಮನಿ ಒರೆಸಿ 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 ಕೈಯನ್ ಗಿರಿ ಮಕ್ಕೊಂಡಿರ್ತಾವ. ಇಲ್ಲಿ ಹಿಡಿದು ಇಲ್ಲಿ ಹಿಡಿದು ಹಿಂಗ್ ಹಿಚ್ಕಿದ್ರೆ ಇಲ್ಲಿ ಹೇಳ್ತಾವು, ನಾವು ನೋಡ್ಕೊಂಡು ಹೇಳ್ತೀವಿ.
ಅದಕ್ಕೆ ಏನ್ ಹೇಳ್ತಾವ ಅವು?
ಗೆರಿ ಗೆರಿ ಏನು
ಒಂದ್ ಕೆಲ್ಸ ಮಾಡ್ರಿ, ನಾ ಹೆಚ್ಚಿಗೆ ಎಬ್ಬಿಸ್ತೀನಿ, ನೀವು ನೋಡ್ರಿ.
ಹಂಗಾಗಂಗಿಲ್ಲ.
ಹಾ,
ಯಾರು ನೋಡ್ಬೇಕು ಅವ್ರ ಹಿಚ್ಕೋಬೇಕು,
ಒಟ್ಟ ನೀವ ಹಿಚ್ಕವ್ರು.
ನಾವು ನೋಡೋರು.
ಹೆಚ್ಚಿಗೆಪ್ಪ ಬಂದ್ ಸಿಗಿ ಬಿದ್ದೀನಿ ಯಾಕಂದ್ರೆ ಹೆಚ್ಚಿಗೆ ಹೋಗ.
ಏನ್ ಆನಂದ ಆಗಕತ್ತಲ್ಲ ನಿನಗ? ಇದು ಶಂಖ, ಇದು ಶಂಖ, ಇದು ಶಂಖ. ಏಕಚಕ್ರ ಸದಾಭೋಗಿ ದ್ವಿಚಕ್ರ ರಾಜಪಂಡಿತ ತ್ರಿಚಕ್ರ ಲೋಕ ಸಂಚಾರಿ. ಆ ಎಲ್ಲ ನಾತು.
ಹಾ ವಾಲೆ
ನಿನ್ನ ಮುಖ ನೋಡಿ ಹೇಳ್ಬೇಕಂದ್ರ
ಯಪ್ಪ, ಎಲ್ಲರ ಮುಖ ನೋಡಿ ಹೇಳ್ತಾರೆ, ಬ್ಯಾರೆ ನೋಡಿ ಹೇಳಂಗಿಲ್ಲ.
ಮತ್ ನಿಂಗೆ ಆಗ್ಲೇ ಹೇಳಿಲ್ಲ ನಾನು, ನೀವು ತೋರ್ಸಕಟ್ಟಿದ್ರೆ ಅದನ್ನ ನೋಡಿ ಹೇಳ್ತೀನಿ.
ಏಯ್
ಹಂಗಲ್ಲ ನಿನ್ ಕಡೆ ಹೇಳ್ತಂತಿ.
ಹಂಗ ಹೇಳ್ರಿ.
ನಿನಗ ಇಬ್ರು ಉಡಾ ಹುಡುಗರು ಕಂಡು ಬಿದ್ದಾರದಲ್ಲ,
ಯವ್ವಾ, ಎಷ್ಟು ಬರೋಬ್ಬರಿ ಹೇಳಕತ್ತೀರಿ.
ನಾವು ದಿವ್ಯ ಜ್ಞಾನಿಗಳು. ಒಬ್ಬನ ಹೆಸರು ಉಡಾ ಸಿದ್ಧ ಅಂತೇಳಿ, ಇನ್ನೊಬ್ಬರ ಹೆಸರು ಸಂಭಾವಿತ ಶಿವಕುಮಾರ ಅಂತೇಳಿ. ಅದ್ರಾಗ ನೀ ಇಬ್ರ ಒಬ್ಬನ ಮದುವೆ ಐತಿ
ಇಬ್ಬರಾಗ ಒಬ್ರನ್ನ ಮದ್ವೆ ಆಗ್ತಾರೆ, ಇಬ್ಬರಿಬ್ಬರ ಮದ್ವೆ ಆಗ್ತ ನಾನು ಏನ್ ಮಾಡ್ರಿ ನೀವು?
ಹೇಳಕ್ ಬರಂಗಿಲ್ಲ.
ಆ ಹಾ
ಹಂಗ ಮಾತು ಹೇಳಕತ್ತೆ ನಾನು. ಹಾ, ಈ ಸಿದ್ಧಾನನ ಮಾತ್ರ ಮದುವೆ ಆಗಲ್ಲ.
ಯಾಕ
ಯಾಕಂದ್ರ ಅವ ಊರಾಗ ಸಿಕ್ಕಾಪಟ್ಟಿ ಸಾಲ ಮಾಡ್ಯಾನ. ಇನ್ನು ಸ್ವಲ್ಪ ದಿವಸ ಅವ ಕೋಳಿ ಕಾಲ ಸಿಕ್ಕ ಸಾಯವದ ನಮ್ಮ.
ಕೋಳಿ ಕಾಲಾಗ?
ಹ್ಮ್, ಯಾಕ ಆಗಲ್ಲ ಅಂತೀಯ?
ಏ ಕೋಳಿ ಕಾಲ ಏನ್ ಸಾಕರಿ? ಇಲ್ಲ.
ದೇವ್ನಂಥ ಆನಿ ಮೂಗುನ್ಯಾಗ ಒಂದು ಸಣ್ಣ ಇರಿ ಹೋದ್ರ ಆನೆ ಸಾಯಂಗಿಲ್ಲ.
ಸಾಯ್ತೈತಿ.
ಹಂಗ ಯಾರ್ಯಾರ ಜೀವಿ ಎದುರಾಗಿರುತ್ತೆ ಹೇಳಾಕ ಬರಂಗಿಲ್ಲ.
ಹಾ ಹಾ
ಅವ ನಡ್ಕೊಂತ ಮಾರ್ಕೆಟ್ನಾಗ ಹೋಗೋ ಮುಂದ ಕಾಲ್ ಜಾರಿ ತಿಪ್ಪೆ ಬೀಳ್ತಾವ. ಹಲ್ಲಾಣೆ ಪಿಲ್ಲಾಣೆ ಅಂತ ಎರಡು ಕೋಳಿ ಬಂದು ಅವನ್ ಕುಕ್ಕಿ ಕುಕ್ಕಿ ಸಾಯಿ ಹೊಡಿತಾವ.
ಹೊಲ್ಲಾಣಿ ಪಿಲ್ಲಾಣಿ ಕೇಳಿಲ್ ಬಿಡಪ್ಪರ ಇದು.
ಅವನ್ ನೆತ್ತಿಗೆ ಕುಕ್ಕಿ ಸಾಯಿ ಹೊಡಿತಾವ ಅವನ್ನ.
ಹಾ
ಇನ್ನ ಶಿವಕುಮಾರನ ಮದುವೆ ಆಗ
ಅವ ಏನ ಸುದ್ದದನ್ರಿ, ಚಂದನ ಕೂಡ ಗಡದಂಡಿಗೆ ಬೀರ್ತಿದ್ದ ಅದ ಇವನು ಅವನ ಕಡೆ ಎಲ್ಲಿ
ಅವನು ಯಾಕೆ ಅಲ್ಲಿ ಬಿದ್ದಿರ್ತಾನ?
ಯಾಕ ಯಾಕ
ವಿಚಾರ ಮಾಡು. ಹೆಂಗಿತ್ತು ನಮ್ಮ ದೇಶ, ಹೆಂಗಾಯ್ತಪ್ಪ ನಮ್ಮ ದೇಶ, ದೇಶದ ಬಗ್ಗೆ ವಿಚಾರಣೆ ಕಲಿ ಮಕ್ಕೊಂಡಿರ್ತಾನವ.
ಅಲ್ಲಿ ಮಕ್ಕೊಂಡ?
ಹಾ, ಇನ್ನೊಂದು, ಇನ್ನು ಸ್ವಲ್ಪ ದಿವಸ ಅವ್ನ ಲಾಟ್ರಿ ಹತ್ತದೈತಿ.
ಹಾ ಲಾಟ್ರನ್ನ ಬಂದಾಗೈತಿ, ಅವಂಗೇನ್ ಹತ್ತೈತಿ?
ಹಂಗಲ್ಲ, ನಿನಗೆ ಗೊತ್ತಾಗಲ್ಲ, ಇವನ್ ಲಾಟ್ರಿನ ಬೇರೆ ಐತಿ.
ಹಾ ಹಾ ಹಾ
ಓಶಿ ಒಳಗ ಓಶಿ ಒಳಗ ಒಂದ್ ಕೋಟಿ ರೂಪಾಯಿ ಹತ್ತದೈತಿ.
ಯವ್ವ
ಹಾ, ಆ ರೊಕ್ಕದಾಗ ಕಾರ್ ಖರೀದಿ ಮಾಡಿ ಕುಡಿಸ್ಕೊಂಡು ಟೂರ್ ಮಾಡೋವ.
ಯವ್ವ ಎಲ್ಲೆಲ್ಲಿ ಹೋಗ್ತನ್ರಿ?
ಏ ಭಾಳ ದೂರ.
ಹೌದಾ?
ಹಾ, ಮುಧೋಳ, ಜಮಖಂಡಿ, ಮಾಣಿಪುರ.
ಬಿಟ್ಟು ಚಿಕ್ಕ ಸಿಂದಿಗೆ ಬಿಟ್ರಲ್ಲ.
ಹಾ, ಅಲ್ಲಿ ಹೋಗ್ತಾನ.
ಏ ಇವೇನು ಬೇರೆ ದೂರ ಅನ್ರಿ?
ಅಂದ್ರ ಅವ್ನ್ ಅಲ್ಲಿ ಎಲ್ಲಿ ಹೋಗ್ಬೇಕಂತ ಅಲ್ಲಿ ಹೋಗ್ತಾನ ಅಷ್ಟ ಅವ.
ಹಾ ಹಾ
ಇನ್ನು ಅವನ ಮದುವೆ ಆಗಂದ್ರ ನಿನ್ನ ರೊಟ್ಟಿ ಜಾರಿ ತುಪ್ಪದಾಗ ಬಿಟ್ಟು
ಹೆಸ್ರಾಗ
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ನನ್ನ ಹುಡುಗಿ, ನಿಂತಾಳ ನನ್ನ ಹುಡುಗಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಣ್ಣ ಏನು ಇವಳ ಬಣ್ಣ, ಬಸಂಗ ಚಿನ್ನ ಅಂತಿದ್ದುರನ್ನ ಕೋಲಾರದ ಮೀನ. ಎಷ್ಟ ಮಾತಾಡಿ ಎಂತದ ಮಾತಾಡಿ ಮರತೀನಿ ನನ್ನ, ಮರತೀನಿ ನನ್ನ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ನನ್ನ ಹುಡುಗಿ, ನಿಂತಾಳ ನನ್ನ ಹುಡುಗಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಅವಿ ನೀ ಇಲ್ಲೇ ನಾ ಎಲ್ಲಾ ಕಡೆ ಹುಡ್ಕಾಡ್ ಬಂದಿಲ್ಲ. ಬಾ, ಜಾತ್ರೆ ಚಾಲೂ ಐತಿ, ಪುಗ್ಗ ತಗೊಂಡ್ ಟಾಪ್ ಟಾಪ್ ಅನ್ಸ್ರು ಬಾ.
ಏ ಪುಗ್ಗ ಮಸಡವನ, ನಿನ್ನ ತಲೆನ ದೊಡ್ಡ ಪುಗ್ಗ ಇದ್ದಂಗ ಐತಿ, ಮತ್ ಪುಗ್ಗ ತೊಂದಾನಂತೀವಿ ಟಕಳೆ.
ಯಾರು ಮತ್ ತಿಂತಿತ್ತಿ ಮತ್ ರಕ್ತ ಬರ್ತ.
ಏ ನೋಡಿ ಯಾರು ಇರ್ತಾರ?
ಯಾರಂತಾರ? ಹ್ಞೂ, ಯಾರ್ಯಾರು ನಿನ್ಗೆ ಎಷ್ಟು ಸಲ ಬಡ್ಕೋಬೇಕು ನಾನು? ಪರಪುರುಷರು ಕೂಡ ನಿಂದ್ರ ಮಾಡಂತಂದು ಹುಚ್ಚ ಸಹೋದರ ನಡೆ ಹೋಂಬಾ.
ಏ ಇವ್ರು ಪರ ಹೌದು, ಪುರುಷ ಅಲ್ಲ.
ಆದ್ರೆ ನಾ ಪುರುಷ ಅಲ್ಲ.
ಹಂಗಲ್ರಿ, ಅದು ಪರಪುರುಷ ಅಲ್ಲ, ಅವರು ದೊಡ್ಡ ಸ್ವಾಮಿಗಳದಾರ,
ಮತ್ತ ನೀರ್ ತಂದು ನೀರ್ ತಂದು ಕೊಡು ಅವ್ರಿಗೆ.
ಯಾಕೋ
ಹಾ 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 ಮಾಡಕತ್ರಲ್ಲ ಅವರು.
ಇದು ಸೊಗತ ಮಾತು ನಮ್ಮ ನಗುವಿಕೆ.
ಹಾ, ನಗುವಿಕೆ ನಗುವಿಕೆ ಸರ್, ಸಾರಿ, ಚಸ್ಮಾ ಹಾಕಿಲ್ಲ, ಗುರುತಾಗ್ಲಿಲ್ಲ ಅವರು.
ಭವಿಷ್ಯ ಹೇಳ್ತಾರ ಅವರು.
ಭೂಷ ಸರ ಅವಿ ನಿಂಗೆ ಹೇಳ್ಯಾರ.
ಹ್ಮ್
ಏ ಬರಬ್ಬರ್ ಹೇಳ್ಯಾರ, ಹಿಂದಿಂದು ಮುಂದಿಂದು ಮ್ಯಾಲಿಂದು ಕೆಳಗಿಂದು ನಡಬಾರ್ಕಿಂದು ಹೇಳ್ತಾರಂತ.
ಹ್ಮ್
ಹಾ, ಎಕ್ಸ್ಕ್ಯೂಸ್ ಮೀ ಲೇಡಿ ಸರ್, ಅದಾರ ಇದು ಹಿಂದಲ್ದು ಗೊತ್ತಾತು, ಮುಂದಲ್ದು ಗೊತ್ತಾತು.
ಹಾ ಹಾ
ಇದು ಮ್ಯಾಗಲ್ದಂದ್ರೆ ಏನ್ರಿ, ಕೆಳಗಿಂದಂದ್ರೆ ಏನ್ರಿ?
ಕೆಳಗಿನ ಅಂಗಾಲು.
ಅವ್ವಾ ಹಂಗಾತ್ ಮಗೋಬೇಕನ್ನ.
ಹಾ ಇಲ್ಲ, ಬಾಕಿ ಮಕ್ಕ ಮಗನ.
ಅಯ್ಯೋ, ಚು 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 ಚು. ಹಂಗಾರ ಅಜ್ಜಾರ ಅಪ್ಪಗಳ ತಾತಗಳ ಮುತ್ತಾಗಳ ನಾ ಬ್ಯಾರೆ ಅಂತ ಬಿಡಾಕತ್ಬಿಟ್ರಿ.
ಇವೆಲ್ಲ ಒಂದ. ಹ್ಮ್, ಎಲ್ಲ ಒಂದ ಇವು.
ಅಪ್ಪಗಳ ನಮ್ದು ಸ್ವಲ್ಪ ಭವಿಷ್ಯ ಹೇಳಿದ್ನೆ
ಹಾ ಆಗಂಗಿಲ್ಲ,
ನಾನು. ಗುಡ್ಡದ ಮೇಲೆ ನಿಂತಿನ ಸಾಕಾಚಳು ಮರಿಯ.
ನಾವು ಗಂಡಸರಿಗೆ ಭವಿಷ್ಯ ಹೇಳಂಗಿಲ್ಲ.
ಯಾಕ ಗಂಡಸರದ ಬಿರುಸತ್ತನು ಕೈ
ಏನು ಹೇಳ್ತೇನೆ, ಆದ್ರೆ ನೀ ಕೊಡ್ಬೇಕಾಗತ್ತ.
ಏನ್ ಬೇಕು ಹೇಳ್ರಿ, ಎಲ್ಲರೂ ಕೊಟ್ಟು ಪಟ್ಟು ಬಂದ್ಬಿಟ್ಟಿನಿ ನಾನು. ಐದು ಮನಿ ಹೋಗ್ಯಾರ ಹೊಯ್ಕೋತೀನಿ ಹೆಸರ್ಲೆ.
ಹಾ
ಇನ್ನೊಂದು ಮನಿ ಐತಿ, ಅದು ಯಾವ ಹೋಗತ್ತೆ ಹೇಳಕ್ ಬರಂಗಿಲ್ಲ ಇವ್ರ ಮೇಲೆ.
ಹೇಳ್ತೀನಿ, ನಿನಗೊಂದು ಕಂಟಕ ಇತ್ತಮ್ಮ.
ನನಗ್ ಕಂಟಕ ಭಾಳ ಅದಾವ್ರಿ.
ಆ ಕಂಟಕ ತಪ್ಪಿಸ್ಬೇಕಾದ್ರೆ ನಾನು ನಿನ್ನ ಐದ್ ಸಾವಿರದ ಒಂದ್ ರೂಪಾಯಿ ಕೊಡ್ಬೇಕಾಗತ್ತ.
ಐದ್ ಸಾವಿರದ ಒಂದ್ಯಾಕ? ಐದ್ ಸಾವಿರದ ಒಂದ ಗುರುಗಳ ಆಕಿ ನೀ ಏಟ್ ಕೊಟ್ಟಿ
ಹ್ಮ್ ಹ್ಮ್
ಯವ್ವ, ಹತ್ತು ರೂಪಾಯಿ ಕೊಟ್ಟಿನಿ ಇವ್ರಿಗೆ.
ಏನು ಕೋಟಿ ಕೊಟ್ಟಂಗ ಹತ್ತು ರೂಪಾಯಿ ಕೊಟ್ಟಂಗ.
ಸರ್? ಆಕಿಗಾದ್ರ ಹತ್ತು, ನಮ್ಗೆ ಯಾಕೆ ಐದ್ ಸಾವಿರದ ಒಂದು?
ಹುಡುಗರಿನ ಪುರುಷ ಹೇಳ್ತೀನಿ ಹೆಂಗ ನೀಗ ಹೆಂಗ
ಏ ಹೋಗ್ಲಿ ಬಿಡೋ ಮರಿ.
ನಮ್ಮ ಗುರುಗಳು ಹೆಂಗಂದ್ರೆ ಕೇಳ್ರಿ, ನಾವು
ಅಣ್ಣಗೆ ತಪಸ್ ಎಲ್ಲೆಲ್ಲಾಗೈತಿ ಗುರುಗಳದು?
ನಮ್ಮ ಭಾಳ ತಪಸ್ಸಾಗ್ಯಾವು.
ಎಲ್ಲೆಲ್ಲಿ?
ಕಪ್ಪತ್ತು ಹುಡುಗ ಎಪ್ಪತ್ತೈದು ವರ್ಷ ಸೂಜಿ ಮೇಲೆ ಕಪ್ಪಿಟ್ಟು ಕಪ್ಪಿ ಮೇಲೆ ಗಜರ ಇಟ್ಟು ಗಜದ ಮೇಲೆ ಗಜಮ್ ನಿಂತು ತಪಸ್ ಮಾಡೀವಿ.
ಆ ಗಜಗರ್ ಹೆಂಗಿರ, ಆ ಸೂಜರ ಹೆಂಗಿರ ಹೋತಂದೆ.
ಹ್ಮ್ ಏ ಭಾರಿ ಸೂಜಿ ಇಲ್ಲಿ ಅಲ್ಲವು ಎಲ್ಲ ಬೆಸ್ಟ್ ಇಂಡೀಸ್.
ಅಲ್ಲ, ಕೆಳ ಸಿಕ್ಕೈತಲ್ಲ ಕಪ್ಪಿ ಗತಿ ಏನಾಗಿರ್ಬೇಕು?
ಅದ್ರ
ನಾವು ತಪಸ್ಸಿಗೆ ಕುಂತೀವಿಲ್ಲ, ಒಂದು ಕಪ್ಪು ಕಲಾಸ.
ಅದ್ರ ಮ್ಯಾಲ ನಿಂತವ್ರು ಅದಕ್ಕ ಸರಿಗ್ಯಾರ ಪಾಪ ಅವರು.
ಹ್ಮ್
ಅಂದಂಗ ಅಪ್ಪಗಳ ನನಗೊಂದ್ ಸ್ವಲ್ಪ ಹೇಳ್ಬೇಕ್ರೆ ನೀವು ಒಬ್ರು.
ಹೇಳ್ತೇನೆ, ದಕ್ಷಿಣ ಕೊಡು.
ನಾ ಮುಚ್ಕೊಡ್ತೀನಿ, ನೀವು ಕಣ್ಣು ಮುಚ್ಕೋರೆ.
ನಮ್ ಎರಡು ರೂಪಾಯಿ ಕೊಟ್ಟಿವ, ಹನ್ನೆರಡು ರೂಪಾಯಿ ಆಯ್ತು. ಇನ್ನ ನಲವತ್ತೆಂಟು ರೂಪಾಯಿ ಜಮಾ ಮಾಡ್ಬೇಕು ನಾವು.
ಏನ ಮಾತಾಡಕತ್ತೀರಿ? ಮಂತ್ರ ಹೇಳಕ ಮಂತ್ರ ಹೇಳತ್ತಾರ ಮಾಡಿದ್ ನಾನು.
ಇಲ್ಲಿ ಸೊಗತ ಮಾತು ನಮ್ಮ, ಇಲ್ಲಿ ನಮ್ಮ ಸೊಗತ ಮಾತು ಹೇಳ್ತೇನೆ. ಬುಡುಗುಳು ಅಂತ ಐದು ಬುಡ ಮೇಲೆ ಆಗದ ಐದು ಈ ಜಾಗದಾಗ ಬಲವಿಲ್ಲ.
ಅವು ಸೈ
ಅಲ್ಯಾಕ ಹೋದು?
ಆ ಜಾಗದಾಗ ಬಲ ಇಲ್ಲಿ ಬರ್ರಿ.
ಬಾ ತಲೆ ಮೇಲೆ ನಿಂದ್ರ ಬಾ ಇಲ್ಲಿ. ನಾ ಮಾತಿನ ಮುಂದೆ ಹೇಳಿದ್ನು ಭೋಸುಡಿಕೆ, ಹಳೆ ಭೋಸುಡಿಕೆ.
ಮಾತಿನ ಮುಂದೆ ಹೇಳಿದ್ರೆ ಅಪ್ಪಗಳ ಬಾಯ ಬೋಸ್ಡಿಕೆ.
ಇದು ಬೈಬಲ್ ಮಂತ್ರ.
ಹಾ ಹಾ
ನಮ್ಮ ಮಠದ ಮಂತ್ರದ ಜಟಾನು ಊಟ.
ಓಹೋ, ಗುಡ್ ಸರ್, ನಮಸ್ಕಾರ.
ಹಾ ನಾ ಮಾತಿನ ಮುಂದೆ ಹೇಳಿದೆ.
ಹೇಳ್ರಿ ಹೇಳ.
ಹಾ ನೋಡ್ತಮ್ಮ, ನಿನ್ನ ಮುಖ ನೋಡಿ ಹೇಳ್ಬೇಕಂದ್ರ
ಏ
ಆ ಕಡೆ ಹೊಳ್ಳು
ಬೆನ್ ಮುಖ ಬರೋಬ್ಬರಿಲ್ಲ ನಂಗೆ, ಎಲ್ಲರೂ ಹಿಂಗ ಅಂತಾರ್ರಿ, ನಿನ್ನ ಮುಖದಾಗ ಏನೂ ಇಲ್ಲ, ನಿನ್ನ ಮುಖದಾಗ ಏನೂ ಇಲ್ಲ. ಅದಕ್ಕ ಬೆನ್ ನೋಡಿ ಹೇಳ್ರಿ.
ಏನ್ ಅಡಬಿಟ್ಟು ಕಂಡು ಬಿದ್ದಿಲ್ಲ ಅಪ್ಪ ನಂಗೆ. ನಾ ಮಾತಿನ ಮುಂದೆ ಹೇಳಕತ್ತೇನೆ
ನೀವು ಯಾವ ನಂಗೆ ಸ್ವಲ್ಪ ಬರೆದು ಕೊಟ್ಬಿಡ್ರಿ ನೀವು.
ಅಷ್ಟು.
ಹ್ಞೂ, ಮತ್ತೆ ಸುಮ್ಮನೆ ನಾ ಹೊಳ್ಳಾಡೋದು ಬೀಳಾಡೋದು, ನೀವು ಅದು ನೀವು ನಿಂತಲ್ಲಿ ಮಾತಾಡೋರು, ನಾವು ಹೊಳ್ಳಾಡ್ಬೋದು ನಿಂದ್ರವ್ರು.
ಹಾ ಹಂಗ ನಾ ನೋಡ್ತಮ್ಮ, ನೀವು ಒಂದ್ ಹುಡುಗಿನ ಪ್ರೀತಿ ಮಾಡಕತ್ತಿ ಹೋದಲ್ಲ,
ಹೇಳ್ತೀನಿ ಕೇಳ ಚಿನ್ನ, ತಡಿಯಿನ್ನ ಸ್ವಲ್ಪ ದಿನ. ಹೇಳ್ತೀನಿ ಕೇಳ ಚಿನ್ನ, ತಡಿಯಿನ್ನ ಸ್ವಲ್ಪ ದಿನ. ನಿನ್ನ ಮುಂದೆ ಬಂದ ಗತಿಯ ತರಚಿನ. ನಾ ಯಾವ ದಿನ ಬೇರೆ ಮೇಲೆ ಹೊರಗೆ ಬರ್ತೀನ, ನನ್ನ ಪಿಸ್ತೂಲ ಕಿಮ್ಮತ್ ಅರ್ಬಿ ತರ್ತೇನ. ನಾ ಯಾವ ದಿನ ಬೇರೆ ಮೇಲೆ ಹೊರಗೆ ಬರ್ತೇನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರ್ಬಿ ತರ್ತೇನ.
ಅರ್ಬಿ ತರ್ತೇನ, ಅರ್ಬಿ ತರ್ತೇನ. ಸರ್, ಒಂದ್ ರೂಪಾಯಿ ಸಾರ್ಥಕ ಬರ್ಬೇಕು.
ಬ್ಯಾರೆ ಯಾರಲ್ರಿ?
ಈಕಿನ ರೀ
ಅದ್ನ ಕೊಟ್ಟು
ಕೆಬ್ಬನ ಸಿಗ್ಲಿಲ್ಲ, ಕಲ್ಲು ಸಿಕ್ತಲ್ಲ
ನಂಗೆ ಪೀಡ್ಸ್ ಬರತ್ತನ?
ಕಲ್ಲು.
ಆಗಂಗಿಲ್ಲ, ಆಗಂಗಿಲ್ಲ.
ಯಾಕೆ ಆಗಂಗಿಲ್ಲ? ಯಾಕೆ ಆಗಂಗಿಲ್ಲ?
ಈ ಜನ್ಮದಾಗ ನಿಮ್ಮಿಬ್ಬರು ಮದುವೆ ಆಗಂಗಿಲ್ಲ.
ಯಾಕ
ಯಾಕಂದ್ರ ಅವಳು ಮೂರು ಕಟ್ಟಿ ಬೀಳ್ತಾನೆ, ಇದು ಆರು ಕಟ್ಟಿ ಬೀಳುತ್ತ, ಎರಡು ಕೂಡಿ ಮೂವತ್ತಾರಾಗತ್ತ. ಮುಖ ಮುಖ ಕೊಡಂಗಿಲ್ಲ, ಹೊಂದಾಣಿಕೆನ ಆಗಂಗಿಲ್ಲ. ಒಟ್ಟಾದ
ಸರ್? ಹಂಗ ಹಿಂಗಲ್ಲ, ಎಲ್ಲಾ ಒಂದ್ ರೂಪಾಯಿ ನಿಮ್ಗ ಕೊಟ್ಟಿನಿ ನಾನು.
ಎಲ್ಲ ಒಂದ್ ರೂಪಾಯಿ
ಹೌದು, ಸುತ್ತದ ಮೂವತ್ತಾರರಿಂದ ಅರವತ್ಮೂರು ಮಾಡ್ರ ಅಂದ್ರೆ ಹೇಳ್ತಾರ ನಾ.
ನನ್ನ ಕೈಯಾಗಿಲ್ಲ, ಎಲ್ಲಾ ಭಗವಂತನ ಕೈಯಾಗ ಸಾಧ್ಯ.
ಮತ್ತೆ ಯಾಕೆ ಆಗೈತಿ? ಕರ್ಸ್ರಿ ಕರ್ಸ್ರಿ ಅವ್ರನ್ನ ಕರ್ಸ್ರಿ. ಅದು ಹೆಂಗಾರ ಮಾಡಿ ಮಾಡ್ರಿಪ್ಪ, ನಿಮ್ ಕೈ ಮುಗಿತೀನಿ.
ಅವಂಗೆ ನಾವು ಇದ್ವಿ ಅಲ್ಲೇ, ಅವನ ಕೋಟ್ಯಾಂತರ ಜನ ಭಕ್ತರ ಅವಂಗ.
ಅದೇನ ಅದು ಅಲ್ಲ, ಅದೇನೋ ಮೊಸರಿನಾಗ ಪುಡಿಯಾಗ ಕೊಡ್ತಿಲ್ಲ, ಹಂಗೇನ್ರ ಮಾಡ್ರಲ್ಲ.
ನೋಡಪ್ಪ, ಅಕ್ಕಿ ಕೊಟ್ಟಿದ್ ಹತ್ತು ರೂಪಾಯಿ, ಎಷ್ಟ ನೀ ಕೊಟ್ಟಿದ್ ಎರಡು ರೂಪಾಯಿ, ಹನ್ನೆರಡು ರೂಪಾಯಿ ಕೊಟ್ಟು ತಗೊಂಡ್ಬಿಡು.
ಹಾ ಹಾ ಹಾ
ಅಕ್ಕಿ ಚಿಂತಿ ಬಿಟ್ಬಿಡು, ಹೋಗ್ಬಿಡು. ಅಕ್ಕಿ ಮದುವೆ ಆಗಿ ಗ್ಯಾರಂಟಿ ಒಂದ್ ತಿಂಗಳು ಸಾಯ್ತೀನಿ ನೀನು.
ನಾ ಒಂದ ನಿಮಿಷ ಸತ್ರು ಚಿಂತಲಾಗಿ ಕೊಳ್ಳಿ ತಾಳಿ ಕಟ್ಟೆ ಸಾಕಪ್ಪ.
ಮಾತ್ ಕೇಳಿ
ಹಾ, ನನಗೆ ನಿಮ್ಮಂತವ್ರು ಬೇಕು. ಹನ್ನೆರಡು ರೂಪಾಯಿ ನನಗ ಬಂತ.
ಸುಮ್ಮ ಹೋಗ್ಲಿ. ಏ ಮುಟ್ಬೇಡ ಅವನ, ದೊಡ್ಡ ರೋಗ ಐತೆ ಅವಂಗ.
ಏ ಯಾವ್ದಾರ ಇಲ್ಲ, ನನ್ನ ಗಂಡ ನಾ ಬಿಡ್ರಿ, ನಿಮ್ಗೇನಾಗತ್ತಾ?
ಹೊಟ್ಯಾಗ ಖಾರ ಕಲಿಸ್ದಂಗ ಆಗತ್ತ ನನಗ.
ಹಾ
ಮುಟ್ಟಬಾರ್ದು ಹಂಗಿಲ್ಲ ನಮ್ಮ ಮುಂದ. ಪಾಮಣ ಅಂತೀವಿ ಗೊತ್ತಾಗಲಾತು.
ಸ್ವಾಮಿಗಳ ಸ್ವಲ್ಪ ಸೈಡ್ ಸರ್ ಬಿಡ್ರಿ, ಹೇಳ್ತೀನಿ.
ಯಾಕ ಬೇಡ, ನನ್ನ ಮಾತು ಕೇಳು.
ಅಪ್ಪಗಳ ನನಗೆ ಯಾಕ ಏನ ನಿಮ್ಮ ಮೇಲೆ ಡೌಟ ಬರಾಕತ್ತತಿ.
ಸುಮ್ ಹೋಗು,
ಒಂದು ಸೆಲ್ಫಿ ತಗೋಬೇಕಲ್ಲ,
ಸುಮ್ ಹೋಗ್ಲೇ, ನಾ ಇನ್ನ ಕುಡುದಿಲ್ಲ.
ನೀವು ಕುಡಿಕಿನ ಮುಂಚೆ ಮಾತಾಡ್ಸ್ಬಿಡ್ತೀನಿ ನಾನು.
ಯಾಕ
ಅಪ್ಪ
ಕುಡಿದ್ರೆ ಮಾತಾಡಕ್ ಬರಲ್ಲ ನಿಮಗ್ ಗೊತ್ತೈತ್ ನಾನು.
ಬೇಡ ಬೇಡ, ನನ್ನ ಮಾತು ಕೇಳು, ಬೇಡ, ಮುಟ್ಬೇಡ ಮುಟ್ಬೇಡ.
ಅಯ್ಯಪ್ಪ ಲೇ ಶಿವ ಮಗನ, ಅದು ಇಟ್ಟೋತನ.
ಅವಿ ಯಾರು ನೋಡಿ
ಲೇ ನಿನ್ ಹೆಣ ಎತ್ತಿ ಹೋದ ಹುಗ್ಗುಳಿ ತಾಡಲಾಡ ಕಡಲೆ ಎತ್ತಿ ಮಾರ್ಕೆಟ್ ಹುಡ್ದಾರ ಹೋಗ್ತೀನಿ ಮುನ್ನಾಲ್ ದಲಿದಾರ ಹೇಳಿ ಏನ್ ನಿನ್ ಆಕಾರ ಇದ
ಇವತ್ತಿಷ್ಟ ಸಾಕು. ನೀ ಏನು ಹಚ್ಕೊಳಕತ್ತಲ್ಲ ಹಂಗ?
ಹಿಂಗೆ ಕಾರಣ ನೀನ?
ಆ? ಏನ್ ಮಾಡ್ಲಿ, ನೀ ಅಂದ್ರೆ ನನ್ನ ಮದುವೆ ಆಗ್ಲಿಲ್ಲ, ಅದಕ್ಕೆ ಈ ವೇಷ ಹಾಕೊಂಬಂದ್ರೆ ಮದುವೆ ಆಗಂಗ್ ಮಾಡಿದ್ದೆ ನಾನು. ಆ?
ಆ ಮಗನ ನಾ ಬಿಡ್ತಾನ ಮಗನ, ಇದು ನಂದಿದು, ನಾನು ಇವಳ ಗಂಡ.
ಏನ? ಏ ನಾನಿವಳ ಗಂಡ, ನಾನಿವಳ ಗಂಡ.
ದೋಸ್ತ ಇಬ್ರು ಗುದ್ದಾಡೋದು ಬೇಡ, ಒಂದ್ ಕೆಲಸ ಮಾಡೋದು. ನನ್ನ ನಿನ್ನ ದೋಸ್ತ, ನನ್ನ ನಿನ್ನ ದೋಸ್ತಿ ಹೆಂಗೈತಿ?
ಇಬ್ಬರಿಗೂ ಬರೋಬ್ಬರಿ ಆಗಬೇಕು. ಏ ದೋಸ್ತಿ ಭಾರಿ ದೋಸ್ತಿ ನಮ್ಮಿಬ್ಬರದು.
ದೋಸ್ತಿ ದೋಸ್ತಿ ಏನೇ ಬರ್ಲಿ ಬಸ್ ದೋಸ್ತ.
ಫಿಫ್ಟಿ ಫಿಫ್ಟಿ ಒಕ್ಕಟ್ಟಿರ್ಲಿ. ಹ್ಮ್
ಈಕಿ ನಿಂಗೆ ಉತ್ತು ಸೀಳ್ಬಿಡು ದೋಸ್ತ. ಆ ಕಡೆ ನೀ ತಗೋ, ಈ ಕಡೆ ನಾ ತಗೊಂತೆ.
ಅರೆ ನಿನಗ ಪಾಲ್ ಮಾಡಕ ಗೊತ್ತಾಗೋದಿಲ್ಲ.
ಪಾಲ್ ಮಾಡಿ ನಾಲ್ಕು ಮಂದಿ ಒಬ್ಬಿರ್ಬೇಕು, ಹಂಗ ಹಂಚಬೇಕು.
ಹಂಗ ಹಂಗ
ಈಕಿನ ಹಿಂಗ ಅಡ್ಡ ಸಿಗ್ತಾನ.
Wow, so nice.
ನೀರಾವರಿ ನನಗ್ ಬಿಡು, ಗುಡ್ಡಾಡ್ ನೀ ತಗೋ.
ಅಂದ್ರೇನ್ರಿ ಸರ್ ಮ್ಯಾಲಿಂದ ನಮಗ ಬಿಡು ಹಂಗೇನ್ ಸರ್, ನಮ್ಗೇನ್ ಆಗುದಿಲ್ಲ ಅದು. ನಾವು ಹಂಗ ಪಾಲ್ ಬೇಡ ನಮ್ಗ.
ಹಿಂಗೂ ಬೇಡ, ಹಿಂಗ್ ಮಾಡಮಿ.
ಹಾ ಹೆಂಗ ನೀ
ಆ ನಾವಿಬ್ರು ಈಕಿಗೆ ಕೊಳ್ಳಿ ತಾಳಿ ಕಟ್ಟೋಣ.
ಇಬ್ರು ಒಮ್ಮೆ ಯಪ್ಪ ಚೀತು ಹೊಲ್ಸ್ ಆಯ್ತು ಆಯ್ತು ಕಟ್ಟಿನ ಕಟ್ಟಿ.
ನನ್ನ ತಾಯಿ ಮುಂದಿರುತ್ತ, ನಿನ್ ತಾಯಿ ಹಿಂದಿರುತ್ತ.
ಹಾ ಹಾ ಆಮೇಲೆ
ನೀ ಬಂದಾಗ ಹಿಂಗ್ ತಿರುಗುತ್ತಾಳ, ನಿನ್ ತಾಯಿ ಮುಂದೆ ಬರ್ತಾ ನನ್ನ ತಾಯಿ ಹಿಂದೆ ಹೋಗುತ್ತ.
ಹಾ ಹಾ
ನಾ ಬಂದಾಗ ಹಿಂಗ್ ತಿರುಗುತ್ತಾಳ, ನನ್ನ ತಾಯಿ ಮುಂದೆ ಬರ್ತಾ ನಿನ್ ತಾಯಿ ಹಿಂದೆ ಹೋಗುತ್ತ.
ಮಗ ಇಬ್ರು ನಾವು ಒಮ್ಮೆ ಬಂದ್ ನಿಂತು ಅಂದ್ರ
ಹಿಂಗ ಹಿಂಗ
ವಾವ್ ಡಿಸ್ಕೋ ಹೆಂಗ್ ಸರ್?
ಮಾಡ್ಬಿಡೋಣ.
ಬ್ಯಾಡ ದೋಸ್ತ
ದೊಡ್ಡ ಜಂಗಲ್ದ ಮನಿ ಮಾಡಿಟ್ಬಿಡು ಲೇಖನ.
ಹಂಗಂತ
ಹಾ, ಮನಿ ಮಾಡಿಟ್ಬಿಡು. ಚಪ್ಪಲ್ ಅಂಗಡಿ ಹೋಗಿ ಸೇಮ್ ಟು ಸೇಮ್ ಚಪ್ಪಲ್ಲ
ಎರಡು ಸೇಮ್ ಕಲರ್ ಚಪ್ಪಲು ತಂದಿವಿ.
ಯಾವ ರೀತಿ ತಗೊಂಡ್ಬರೋದು. ಹಾ, ನೀ ಒಳಗೆ ಹೋಗ್ಬೇಕಾದ್ರೆ ನಿನ್ ಚಪ್ಪಲ್ ಬಾಗ್ಲ ಬಿಟ್ಟು ಹೋಗು.
ಹ್ಮ್
ನಿನ್ ಚಪ್ಪಲ್ ಕಂಡ್ರೆ ನಾ ಒಳಗ್ ಬರಂಗಿಲ್ಲ, ನನ್ನ ಚಪ್ಪಲ್ ಕಂಡ್ರೆ ನೀ ಒಳಗ್ ಬರಕ್ ಬರ.
ಹಾ ಹಾ
ನಿಮ್ಮಿಬ್ಬರು ಮೂರ ಹೊಂತಾವ್ತಂದ್ರೆ ಏನ್ ಮಾಡ್ತೀರಿ?
ಅವ ಒಬ್ಬ ನಮ್ಮ ಅಣ್ಣತಮ್ಮ ಅಂತ ತಿಳ್ಕೊಂಡು ಹೊರಗೆ ಬರ್ತಾನ, ಅಂದರ್ ಬಾರ್ ಚಾಲು.
ನಾಚಿಗೆಡೋಳ, ನಿಮ್ಮಿಬ್ರು ಮದ್ವೆ ಆಗಲ್ಲ ನಾನು.
ಮತ್ತೆ ಯಾರ ಮನೆ ಹಾಕಿ ದೊಡ್ಡ ಶ್ರೀಮಂತ.
ದೊಡ್ಡ ಶ್ರೀಮಂತರ ಮದ್ವೆ ಆಗ್ತೀನಿ. ಈಗೇನ ನೀನು?
ಇಷ್ಟ ಆಗೋದಲ್ಲ, ನನಗ ಒಂದು ವರ್ಷ ಟೈಮ್ ಕೊಡು, ದೊಡ್ಡ ಶ್ರೀಮಂತ ಆಗಿ ಬರ್ತೇನೆ ನಾನು.
ಹಾ, ಒಂದ್ ವರ್ಷ?
ಇಂಡಿಕ ಕಾರ್ ತಗೊಂಡ್ಬರ್ತೀನಿ.
ಅಯ್ಯೋ, ನಿನ್ನ ಮೊಸಳಿ ನೋಡಿ ಎಂಡಿಕ ಕಾರ್ತಾರದು. ನಿನ್ನೇನಪ್ಪ ತಿಂಡಿ?
ನಂದೇನು ಇಡ್ಲಿ ವಡ ಎರಡ.
ಏ, ನಿನಗೆ ಟೈಮ್ ಒಂದ್ ವರ್ಷ ಹೇಳ ನಾವು.
ನೀ ಎರಡು ದಿವಸ ಟೈಮ್ ಕೊಟ್ಟಿ, ನೀ ಎಷ್ಟು ಹೇಳಿದ್ದಿ?
ನಾನ ನಾ ಏನು ಹೇಳಿಲ್ಲ.
ನೀ ಹೇಳಿಲ್ಲ ಹೇಳಿಲ್ಲ.
ನೀನ್ ಹೇಳಿ ಮೇಲೆ ಆಕಿ
ನನಗ ಬರೀ ಮೂರ ತಿಂಗಳ ಟೈಮ್.
ಬೇಡ.
ಮೂರ್ ತಿಂಗಳು ತಗೊಂಡು ಏನ್ ಮಾಡವ?
ಬೆಂಗಳೂರು ಸ್ವಿಫ್ಟ್ ಡಿಸೈರ್ ಕಾರ್ ತೊಗೊಂಬರ್ತೀನಿ ನಾನು.
ಒಂದು ಕಾರ್ ತರಕ್ ಮೂರ್ ತಿಂಗಳು ಬೇಕಾ ಬೆಂಗಳೂರಿಂದ?
ಹೌದು, ಯಾಕಂದ್ರೆ ನಂಗೆ ಓಡ್ಸಕ್ ಬರಂಗಿಲ್ಲ, ಅಲ್ಲಿಂದ ಒತ್ಕೊಂತ ಬರ್ಬೇಕು.
ಏ ಮಾ ಹೇಳಿ, ಇಬ್ಬರು ಮದ್ವೆ ಆಗಲ್ಲ.
ಯಾಕ ಅವಿ ಅಂತಂದ್ರೆ ಬೇಕಾ ಬರ್ತೀವಲ್ಲ ನಾವು.
ಆಗಂಗಿಲ್ಲ.
ನಿನಗೆ ಎರಡು ದಿವಸ ಬೇಕಂತ ಹೇಳಿ ನನಗೆ.
ನಾನು ಎಂಟು ದಿವಸ ಬೇಕು.
ಎಷ್ಟು ಆ ಜಾಗ ಮುಟ್ಟನ ಬ್ಯಾಡ ನಾವು.
ಎಂಟು. ನನ್ಗೆ ಆಗಂಗಿಲ್ಲ, ನಿಮ್ಮಿಬ್ಬರು ಮದುವೆ ಆಗಂಗಿಲ್ಲ.
ಆಗಂಗಿಲ್ಲ.
ಆಗಂಗಿಲ್ಲ, ಆಗಂಗಿಲ್ಲ.
ಏನ್ ಮಾಡ್ತೀವಿ
ಬಾ ಬಾ, ಇನ್ನು ಮೇಲೆ ನೀನ್ ನನ್ನ ಜೊತೆ ಇದ್ರೆ ಯಾವ ಒಂದು ಮಗ ನಾನು. ಬಾರೇ ಬಾ, ನಿಂಗೊಂದು ಉಪ್ಮಾ ಕೊಡ್ತೀನಿ.
ಬಂದೆ.
ಇಲ್ಲ, ಮುಗಿಸಿನಿ ಮುಗಿಸಿನಿ ಮುಗಿಸಿನಿ. ಯಪ್ಪ, ತುಟಿಗೆ ಮುಟ್ಟು ಕೊಟ್ಟರೆ ಪುರಾಣ ಹೇಳ್ತಿದ್ ನೋಡಿ ತುಟಿಗೆ ಈಗ.
ಅವನು ಅದಕ್ಕಂತ ಇಷ್ಟಕೊಂಡು ಕೂತಿದ್ದು ಎಲ್ಲಿ ಹೋಗಪ್ಪ ಅಂತೇಳಿ
ಅಪ್ಪಾಜಿ, ಎರಡೂ ಎಲ್ಲವೂ ಸೇಮ್ ಅದ ನೋಡು.
ಕೇಳ್ತೀಯ ಸೇಮ್ ಆದಿ ನಾವಲ್ಲೇ.
ಎಲ್ಲೋದ್ಲಿ ಕರಿಬೇವು ಬಿಟ್ಟು ಹೋದ.
ಏ ನಿಮ್ಮ ಏನ್ ಹೊಂಟ್ರೆ ಕರ್ಕೊಂಬರಿ ಹೋಗಿ.
ಆ, ನಮ್ಮ ಯಾಕ್ರೇ ಬದ್ಮಾಸ್, ನಮ್ಮ ಮನೆಯಲ್ಲಿ ಮಗನಾಕಿ ನಿಮ್ಮ ಅಕ್ಕಿ.
ಲೇ, ಎಲ್ಲಿ ಹೋದ್ರು ಸಾಯ್ತೀನಿ ನೀನು.
ಮತ್ತ ನೀ ಏನಂದಿದ್ದಿ?
ಈ ನಾ ಏನ್ ಹೇಳ್ತೇವೆ, ಒಂದ್ ವರ್ಷಕ್ಕೆ ಟೈಮ್ ಕೊಡಂತಿದ್ದೆ, ನೀ ಮೂರ್ ತಿಂಗಳು ಟೈಮ್ ಕೊಟ್ಟಿ, ಆಕಿ ಎಂಟು ದಿವಸ ಟೈಮ್ ಕೊಟ್ಲು, ಹೆಂಗ್ ಶ್ರೀಮಂತ ಆಗಿ ಬರ್ತಿದ್ದಿ?
ಮತ್ತ ಹಾ ದೋಸ್ತ, ಆಕಿ ಒಟ್ಟ ರೊಕ್ಕ ದೊರ ಬೇಕಂತ ಆಕಿ.
ಹಾ ಹೌದು, ಹಂಗ ಅಂತಿದ್ದಿ.
ದೋಸ್ತ, ಈಕಿ ಅಂತೂ ಅರ್ಬಿ ಯಾವ ಬಿಡಾಕತ್ಲು.
ಹೌದು, ಏನ್ ಮಾಡ್ಲಪ್ಪ, ಸಾಲಗಾರರ ಸಂಕಟವೇನು ಸಾಮಾನ್ಯವೇ?
ಏನ್ ನಿನ್ನ ಆಕಾರ ವಿಕಾರ ಆಗೈತಲ್ಲ, ಏನ್ ಮಾಡ್ತಿ? ಆ ಗೌರ
ಈ ಸಾಲ ಶೂಲಿನ ಮುಕ್ತಿ ಎಂದು
ಆ ಯೋಗೇಶ್ವರ ಕಣ್ಣು ಬಿಟ್ಟು ನೋಡಿದಾಗ ಸ್ವಾಮಿ.
ಏನ್ ಮಾಡ್ತೀನಿಪ್ಪ? ಅದಕ್ಕ ಅವನನ್ನು ಹೊಳಿ ಹಾರಿ ಸಾಯ್ಕೊಂಡು ಹೋಗಿದ್ದೆ.
ಹಾ
ಒಬ್ಬ ಸಾಧು ಇವನ್ನೆಲ್ಲ ದಂಡಿಗೆ ಬಿಚ್ಚಿಟ್ಟು ಶಿವ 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 ಅಂತ ನೋಡ್ಕೊಂಡು ಮುಳುಗುದು ಹೇಳುದು ಮುಳುಗುದು ಹೇಳುದು ಮಾಡಕತ್ತಿದ್ದ.
ಹಾ
ಆ ಕಡೆ ಈ ಕಡೆ ನೋಡಿದೆ ಯಾರು ಕಾಣ್ಲಿಲ್ಲ. ಅವನ್ನೆಲ್ಲ ನಾ ಹಾಕೊಂಡು ಹರ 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 ಅನ್ಕೋತ ಬಂದ್ಬಿಟ್ಟೆ.
ದೋಸ್ತ, ಹಾ ಹಾ ಹಾ
ಹೇಳ್ತಿಲ್ಲ ನಿನಗ ನಾನು, ನಾ ಏನು ಸಾಲ ವಹಿಸ್ಕೊಂಡಿದ್ನಲ್ಲ ಎಲ್ಲ ಕಡೆ, ಅವ್ರು ಅಷ್ಟು ಬರ್ತಿದ್ರು.
ಹಾ ಹಾ
ಬಂದು ನನ್ನ ಕಾಯಿ ನಮಸ್ಕಾರ ಮಾಡಿ ನನಗೆ ನೂರ ರೂಪಾಯಿ ತಗೊಂಡು ಇವ್ರಲ್ಲಿ
ನೂರ ಒಂದು ರೂಪಾಯಿ ಎಲ್ಲ ಕೊಟ್ಟಾರ.
ಕೊಟ್ಟಾಗ ನನಗೆ ಗುರ್ತ ಸಿಕ್ಕಿಲ್ಲ ಯಾರು.
ಯಪ್ಪ ಚಲೋ. ಏ ನನ್ನ ಗುರು ಸಿಕ್ಕಿದ್ದಿ ಮಗನ.
ಹಾ
ನಾ ಏನು ಹೋಗಿ ನೀ ತರಾಕತ್ತಿದ್ದಲ್ಲ, ನಾನು ಅಲ್ಲೇ ಇದ್ದೆ.
ಹಾ ಬರೀ ಗುರ್ತಿಲ್ಲ ಮಾಡ್ತೀನಿ ಮಗ ನಾನು.
ನಾ ಕಂಟ್ಯಾಗ ಕುಂತಿದ್ದೆ ಇರುತ್ತ.
ಹೌದು,
ನಾ ತರ್ಬೇಕಂತ ಮಾಡಿದ್ದೆ, ನನಗಿನ ಮುಂಚೆ ನೀ ತಗೊಂಡ್ ಬಂದ್ಬಿಟ್ಟಿ ಮಗನ.
ಅದಕ್ಕಾಗಿ ನೋಡಿ ಬಂದು ಹೇಳ್ಕೊಂಡೆ ಮಗ ನಾನು.
ಹಾ ದೋಸ್ತ, ಹೋಲ್ ಬಿಡ್ಲೆ, ಈಕೆ ಅಂದ್ರೆ ಬಿಟ್ಲು.
ಹಾ ಹಾ
ಈಗ ನಿನ್ ಗುರ್ತಾಡಿಲ್ಲ ಅಂದ್ಮೇಲೆ ಚಲೋ ಆಗ್ಬಿಡ್ಲೆ.
ಹಾ ಲೇ, ಬರೀ ಸಾಲ ಸಾಲ ಅಂತೇಳಿ ಎಷ್ಟು ಸಾಲ ಮಾಡಿ ನೀನು?
ಹಂಗಾರ ದೋಸ್ತ, ದೋಸ್ತ ಮೂರು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಆಗೈತೆ ಸಾಲ.
ಎಷ್ಟ ಚಿಲ್ರ ಜುಜುಬಿ ಥರ್ಡ್ ಕ್ಲಾಸ್ ಸಾಲ ಮಾಡಿದ್ರೆ ನಮ್ಮಂಗ ಮಾಡ್ಲಿ ಸಾಲನ.
ಹ್ಞೂನಪ್ಪ. ಯಾಕ ಯಪ್ಪ ಏ ತಮ್ದು ಎಷ್ಟಾಗೈತೆ ಗುರುಗಳ?
ನನ್ನ ಸಾಲ ಎಷ್ಟು ಗೊತ್ತ?
ಹಾ
ಐವತ್ತು ಲಕ್ಷದ ಐವತ್ ಸಾವಿರದ ಐದ್ನೂರ ಐವತ್ತೊಂದು ರೂಪಾಯಿ ಐವತ್ತು ಪೈಸೆ ಆಗೈತಿ.
ಸೆಕೆಂಡ್ ಪುಣ್ಯ ಅದೇ ಇದೇ.
ಇಡೀ ಊರನ ಮಂದಿಗೆಲ್ಲ ಗೊತ್ತಾತು.
ಹಾ ಯಪ್ಪ ಶಬಾಷ್.
ನನ್ನ ತಲೆ ಬೋಸಿದ್ರು, ಕತ್ತಿ ಮ್ಯಾಗ ಕುಂದ್ರಿಸಿ ಮೆರವಣಿಗೆ ಮಾಡಿದ್ರು. ಯಾರ ಕಾಲನ್ನು ಕೊಳ್ಳಾಗಿದ್ರು ಹೇಳಕ್ ಬರ್ಲಿಲ್ಲ.
ಹಾ
ನಾ ಕತ್ತಿ ಮ್ಯಾಗ ಕುಂದ್ರಿಸಿ ಮೆರವಣಿಗೆ ಮಾಡಿದ್ರೆ ಸದ್ಯಕ್ಕ ನನ್ನ ಮರ್ಯಾದೆ ಸ್ವಲ್ಪ ಹೋಗ್ಬೇಕು. ಕೇಳ್ಬೇಡ ಸುದ್ದಿನ.
ಏನು ಮನುಷ್ಯರ ಮಗ ಅಲ್ಲೇ ನೀನು.
ಯಾಕ
ಲೇ ತಲಿ ಬೋಳಿಸಿ ಸುಣ್ಣ ಹಚ್ಚಿ ಕತ್ತಿ ಮೇಲೆ ಮೆರವಣಿಗೆ ಮಾಡಿಸಿದ್ರು ನಿನ್ನ ಮರ್ಯಾದೆ ಹೋಗಿಲ್ಲ ಅಂತೇಳಿ ಹ್ಯಾಂಗಲೇ
ಅದೇ ಮತ್ತೆ ವಿಚಾರ ಮಾಡು.
ಹ್ಯಾಂಗ?
ನನ್ನ ಸುತ್ತಮುತ್ತ ಸಾವಿರಾರು ಮಂದಿ ಮಂದಿ ಬಡೆಯವರು ಬಾರ್ಸೋರು, ಅವರು ದಾಟಿ ನನ್ನ ಮರ್ಯಾದೆ ಮುಂದೆ ಹೋಗ್ಬೇಕ.
ಹೌದು ಹೌದು ಹೌದು. ಹ್ಮ್ ಹೇ ಹೇ ದೋಸ್ತ, ಮರ್ಯಾದೆ ಅನ್ನೋಕೊಂದು ಎಕ್ಸಾಂಪಲ್ ಆಗ್ಬಿಟ್ಟು ನೋಡ್ಲಿ ನೀನು.
ಹ್ಮ್ ಕೇಳ್ತೇನ, ಇನ್ನ ಊರಾಗಿದ್ವಿ ಗ್ಯಾರಂಟಿ ಹೊಡಿತಾರ ಮಗ.
ನಿನ್ನವನು ಕಾಲ ಮರಿ ದೋಸ್ತ.
ಹಾ
ಈ ಒಂದಿಷ್ಟು ಉಳ್ದಾವು ತೊಗೊಂಡು ಹೋಗ್ಬೇಕು ನಾನು.
ಬೇಡ, ಸುಮ್ಮನೆ ನಮಗ್ ಗೊತ್ತಿಲ್ಲ ಯಾವ್ದೋ ಒಂದು ದೂರ ಊರಿಗೆ ಹೋಗುದು.
ಹಾ ಹೌದಪ್ಪ, ಊರಿಗೆ ಹೋದ್ವಿ.
ಹ್ಮ್ ಲೇ, ಯಾವ ಹಾಳು ಬಿದ್ದು ಗುಡಿ ಅಂತ ಇರ್ತಾ ಇರ್ತಾವ, ಅದಕ್ಕೆ ನಾವು ಸುಣ್ಣ ಬಣ್ಣ ಮಾಡ್ಕೊಂಡು ಗದಿ ಮೇಲೆ ನಾ ಕುಂದ್ಬಿಡ್ತೀವಿ.
ಆ ಊರಾಗ ಏನ್ ಮಾಡೋದೆ ಇರ್ತಾವಲ್ಲ. ಹಾ
ಇನ್ ಮ್ಯಾಗ ನಾ ಕಳ್ಳು ಗುರು ಹಾಕ್ತೀನಿ, ನೀ ಸುಳ್ಳು ಶಿಷ್ಯ ಆಗಿಬಿಡು.
ಹಾ ಓಹೋ, ಅಲ್ಲಿ ನಮ್ಮ ಕೆಲಸ ಏನಪ್ಪಾ?
ನಿನ್ ಕೆಲಸ ಪ್ರಚಾರಕ್ಕೆ ಹೋಗುದು.
ಏನಂತ?
ನೋಡ್ರಿಪ್ಪ, ಕೇಳ್ರಿಪ್ಪ, ಕೇಳ್ರಿ, ಈ ಊರಿಗೆ ಶಿವಾನಂದ ಗುದ್ಲೆಪ್ಪ ಮಹಾಸ್ವಾಮಿ ಅಂತ ಬಂದಾರ.
ಹಾ
ಬೇಡಿದವರಿಗೆ ಬೇಕಾದ ಕೊಡ್ತಾರ.
ಹಾ
ಯೌವನ ಬಲ, ತಾರುಣ್ಯ ಬಲ, ಪುತ್ರ ಪ್ರಾಪ್ತಿ, ವರಕನ್ಯಾ ಕನ್ಯಾ ಕೊರ ಬೇಕಾದ್ರೆ ನಮ್ಮ ಗಳಮಠದ ಗುದ್ಲೆಪ್ಪ ಸ್ವಾಮಿ ಮಠ ಬರ್ಬೇಕಪ್ಪೋ
ಅಪ್ಪಾಜಿ, ನನಗೆಲ್ಲ ತಿಳಿತು.
ಅಂತ ಡಂಗರ ಸಾರ್ಕೊಂಡ್ ಬಂದ್ಬಿಡು. ಹ್ಮ್
ಇದು ಪುತ್ರನ ಪತ್ರ ಏನಂದೆಲ್ಲ
ಇಲ್ಲ, ನಿಮ್ಮ ಅವ್ವನ್ ಡಬರಿ.
ಅದು ತರದ ನಮ್ಮ ಮನೆಯಿಂದ
ಏಯ್, ಪುತ್ರ ಪ್ರಾಪ್ತಿ ಅಂದ್ರೆ ಮಕ್ಕಳ ಭಾಗ್ಯ ಕೊಡುದು.
ಅಂದ್ರ ನೀ ನೀ ಮಕ್ಕಳ ಕೊಡ್ತೀಯ
ನನ್ ಕಡೆ ಒಂದ್ ಎಂಟು ಸ್ಟಾಕ್ ಅದಾವು, ಬಂದವ್ರು ಹೇಳಿದ್ರು ಕೊಡ್ತೇನೆ ಮತ್ತೆ.
ಅಂದ್ರ ಮೊದಲು ತಲೆ ಹಿಡಿದಲ್ಲ ಅವ್ರನ್ನ.
ಏಯ್, ಹೇಳು ಪೂರ್ತಿ ಕೇಳಿ.
ಹೇಳಿ ಹೇಳು.
ಸುಮ್ಮನೆ ಪುಡಿ ಹೋಗುದು.
ಓ ಹಿಂಗ.
ಈಗ ಒಬ್ಬ ಹೆಣ್ಮಗಳಿಗೆ ಮಕ್ಕಳ ಎಷ್ಟು ಬೇಕು ಟೈಮ್?
ಡಾಕ್ಟರ್ ಹೇಳ್ಬೇಕಾದ್ರೆ ಮೂರ್ ತಿಂಗಳು ಬೇಕು, ಹಡಿಬೇಕಾದ್ರೆ ಒಂಬತ್ತು ತಿಂಗಳು ಬೇಕು.
ಒಟ್ಟು ಒಂಬತ್ತು ತಿಂಗಳು ಬೇಕು.
ಹೌದು.
ಅಲ್ಲಿವರೆಗೂ ನಾವು ಆಶೀರ್ವಾದ ಮಾಡುದು.
ಹಾ.
ಅಷ್ಟೊಳಗ ಮಕ್ಕಳು ಹಡಿದ್ರು ದೇಶ ಆತು.
ಹ್ಮ್.
ಇಲ್ಲ ಆ ಮಠ ಮುಚ್ಚುದು, ಮೊದಲು ಹೋಗುದು.
ಅಂದ್ರ ಒಂದ್ ಊರ ನಾವೇನು ಒಂಬತ್ತು ತಿಂಗಳ ಮೇಲೆ ಇರಂಗ್ ಕಾಣೋದಿಲ್ಲ. ಹಂಗಾರೆ ಇಡೀ ಇಂಡಿಯಾ ಪೂರ ಹೊಡೆದ್ಬಿಡ್ತೀವಿ ಅಂದಾರ.
All India tour campus campus.
ಏ ಇದಕ್ಕೆ ನಾ ಹ್ಞೂ ಅಂದೆ, ಇದಕ್ಕೆ ನಾ ಹ್ಞೂ ಅಂದೆ.
ಹಾ, ಇನ್ನು ಮ್ಯಾಗ ದೋಸ್ತಿ ದೋಸ್ತಿ ಏನೇ ಬರಲಿ
ಹಾ ಹಾ ಹಾ. ಫಿಫ್ಟಿ ಫಿಫ್ಟಿ. ಏನ್ ಮ್ಯಾಲಿಂದ ನೀನ ಕಳ್ಳಗರು, ನಾನಾ ಸುಳ್ಳು ಶಿಷ್ಯ.
ನಾನಾ ಸು ಹಾ, ಏ ಕೇಳಪ್ಪ, ಏ ಬಾಂಡ್ ಬಂದ್ ಮಾಡ್ಬೇಕಲ್ಲ.
ಆ ಒಂದ್ ಎಕ್ಸಾಂಪಲ್ ಈಗ ಹೇಳ್ಬಿಡ್ತೀನಿ ನಾನು, ಯಾಕಂದ್ರೆ ಮೊದಲ ಬಾಂಡಿಂಗ್ ಆಗಿಬಿಟ್ಟೆ. ಆ ಅದೇನಾಗತ್ತಂದ್ರೆ ಈಗ ನೋಡು, ನಾನು ಪ್ರಚಾರ ಮಾಡ್ಕೊಂಡ್ ಬರ್ತೀನಿ.
ಹಾ ಹಾ, ಬರೋರ
ಮಠ ಅಂದ್ಮೇಲೆ ಎಲ್ಲರೂ ಬರವ್ರ. ಅದ್ರಾಗ ಹೆಣ್ಮಕ್ಳು ಬರ್ತಾರ, ಗಂಡ್ಮಕ್ಳು ಬರ್ತಾರ, ಅದ್ರಾಗ ಅಂಟಿಗಳು ಬರ್ತಾರ, ಸಣ್ಣ ಸಣ್ಣ ಹುಡುಗಿಯರು ಬರ್ತಾರ.
ಬರ್ತಾರ ಬರ್ತಾರ.
ಹುಡುಗಿಯರು ಅಂಟಿಗಳೆಲ್ಲ ನನಗ, ಮುದುಕಿಯರೆಲ್ಲರೂ ನಿನಗ.
ಅಷ್ಟ ಇದೆಲ್ಲ ಆಗುದಿಲ್ಲ.
ಯಾಕ?
ಗುರು ಯಾರು, ಶಿಷ್ಯ ಯಾರು?
ನೀನು ನಾನು ಸರ ಊರ್ ತುಂಬ ಪ್ರಚಾರ ಮಾಡ್ಕೊಂಡ್ ಬಂದವ್ರು ನಾವು, ನಮ್ದು ತಲೆದಾಗ.
ಮೊದ್ಲನ್ ಮುಗಿದ್ಮ್ಯಾಗ ನಿಂದು. ಏ ಹಂಗಂದ್ರ ಹೂ ಬಾಳ ಹಂಗ ಮತ್ತ.
ಮೊದಲು ಮಠಾರ ಕಟ್ಟನ್ ಬಿಡು ಆಮೇಲೆ ಆಮೇಲೆ.
ಹಾ,
ಹ್ಞೂ ಆಯ್ತು, ಇನ್ ಮೇಲಿಂದ ನೀನ ಕಳ್ಳಗುರು.
ನೀನ ಸುಳ್ಳು ಶಿಷ್ಯ.
ಹಾ.
ಅದೇ.
ಏ ಹೇ.